Hi everyone, welcome to my channel. ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆ ಮುಕ್ತಾಯಗೊಂಡಿದೆ. ಈಗ ಅಲ್ಪಸಂಖ್ಯಾತರ ಮೊರಾರ್ಜಿ ಪರೀಕ್ಷೆ ಹಾಗೂ ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆ ನಡೆಯಲಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಈಗಾಗಲೇ ಕನ್ನಡ ಮತ್ತು ಇಂಗ್ಲೀಷಿಗೆ ಸಂಬಂಧಿಸಿದಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳ ವಿಶ್ಲೇಷಣೆ ಮಾಡಿರ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಅವುಗಳಿಗೆ ಸಂಬಂಧಿಸಿದ ಉತ್ತರಗಳನ್ನು ನಾವು ಹೇಗೆ ಸರಳವಾಗಿ ಬಿಡಿಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಪೂರ್ವದಲ್ಲಿ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮೊದಲನೇ ಪ್ರಶ್ನೆ, ಕೊಟ್ಟಿರುವ ಆಕೃತಿಯ ಸುತ್ತಳತೆ ಎಷ್ಟು? ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಎ ನಲವತ್ತೆರಡು ಸೆಂಟಿಮೀಟರ್, ಬಿ ನಲವತ್ತು ಸೆಂಟಿಮೀಟರ್, ಸಿ ಮೂವತ್ತ್ನಾಲ್ಕು ಸೆಂಟಿಮೀಟರ್, ಡಿ ಇಪ್ಪತ್ನಾಲ್ಕು ಸೆಂಟಿಮೀಟರ್. ಇದು ಆಯತಾಕಾರದಲ್ಲಿರುವುದರಿಂದ ಇದರ ಸುತ್ತಳತೆಯನ್ನು ಸಂಪೂರ್ಣವಾಗಿ ಎಷ್ಟು ಸೆಂಟಿಮೀಟರ್ ಇದೆ ಅದನ್ನು ನೀವು ಸಂಕಲನ ಮಾಡಿದಾಗ ಸರಿಯಾದ ಉತ್ತರ ಸಿಗುತ್ತೆ. ಆಪ್ಷನ್ ಡಿ ಇಪ್ಪತ್ನಾಲ್ಕು ಸೆಂಟಿಮೀಟರ್. ಇನ್ನು ಎರಡನೇದಾಗಿ ಐದು ಗಂಟೆ ಮೂವತ್ತು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತು ನಿಮಿಷವನ್ನು ನೀವು ಇಲ್ಲಿ ವ್ಯವಕಲನವನ್ನು ಮಾಡಬೇಕು. ಅದರ ಸರಿಯಾದ ಉತ್ತರ ಏನಾಗುತ್ತೆ ಅಂದರೆ ಮೂರು ಗಂಟೆ ಹತ್ತು ನಿಮಿಷ ಆಗುತ್ತೆ. ಇನ್ನು ಮೂರನೇದಾಗಿ ಒಂದು ಕಚೇರಿಯ ಮೂವರು ನೌಕರರ ಸಂಬಳ ಕ್ರಮವಾಗಿ ಮೂವತ್ತ್ನಾಲ್ಕು ಸಾವಿರದ ಅರವತ್ತೆಂಟು, ನಲವತ್ತು ಸಾವಿರದ ಮೂರುನೂರ ಐವತ್ತೊಂಬತ್ತು ಮತ್ತು ಹದಿನಾರು ಸಾವಿರದ ಒಂಬೈನೂರ ಎಂಟು ಆಗಿದೆ. ಈ ಮೂವರು ನೌಕರರ ಒಟ್ಟು ಸಂಬಳ ಎಷ್ಟು? ಇದನ್ನು ನೀವು ಸಂಪೂರ್ಣವಾಗಿ ಎಲ್ಲವನ್ನು ಸಂಕಲನ ಮಾಡಿದಾಗ ಸರಿಯಾದ ಉತ್ತರ ಸಿಗುತ್ತೆ. ಆನ್ಸರ್ ಬಂದು ತೊಂಬತ್ತೊಂದು ಸಾವಿರದ ಮೂರುನೂರ ಮೂವತ್ತೈದು ರೂಪಾಯಿಗಳು. ಇನ್ನು ನಾಲ್ಕನೆಯದಾಗಿ ಇಪ್ಪತ್ತನೇ ಏಳು ಇದರ ದಶಮಾಂಶ ರೂಪ ಎಷ್ಟು? A zero point three five, B zero point seven, C zero point zero three five ಮತ್ತು D zero point zero seven. ಇಲ್ಲಿ ಸರಿಯಾದ ಉತ್ತರ ಜೀರೋ ಪಾಯಿಂಟ್ ತ್ರೀ ಫೈವ್ ಆಗುತ್ತೆ. ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ ಇಪ್ಪತ್ತನೇ ಏಳಕ್ಕೆ ನೀವು ನೂರರಿಂದ ಭಾಗಿಸಿದಾಗ ಸರಿಯಾದ ಉತ್ತರ ಸಿಗುತ್ತೆ. ಅಲ್ಲಿ ಜೀರೋ ಪಾಯಿಂಟ್ ತ್ರೀ ಫೈವ್ ಆಗುತ್ತೆ. ಇನ್ನು ಐದನೇದಾಗಿ ಮಹಿಮಾಳು ತರಕಾರಿ ಅಂಗಡಿಯಿಂದ ಮೂರು ಕೆ ಜಿ ಐನೂರು ಗ್ರಾಂ ಟೊಮೆಟೊ, ಎರಡು ಕೆ ಜಿ ಎರಡುನೂರ ಐವತ್ತು ಗ್ರಾಂ ಕ್ಯಾರೆಟ್ ಮತ್ತು ಎರಡು ಕೆ ಜಿ ಹುರುಳಿಕಾಯಿಯನ್ನು ತಂದಳು. ಅವಳು ತಂದ ತರಕಾರಿಯ ಒಟ್ಟು ತೂಕ ಎಷ್ಟು? ಇದು ಒಟ್ಟು ನೀವು ಇಲ್ಲಿ ಸಂಕಲನ ಮಾಡಿದಾಗ ಏಳು ಕೆ ಜಿ ಏಳ್ನೂರ ಐವತ್ತು ಗ್ರಾಮ್ ಆಗುತ್ತೆ. ಸರಿಯಾದ ಉತ್ತರ ಡಿ ಆಗುತ್ತೆ. ಇನ್ನು ಆರನೇದಾಗಿ ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಚ್ಚಿದ ಭಾಗದ ಭಿನ್ನರಾಶಿಯ ಕನಿಷ್ಠ ರೂಪ. ಇಲ್ಲಿ ಒಟ್ಟು ಎಷ್ಟು ಭಾಗಗಳಿದಾವೆ ಅಂದರೆ ಇಲ್ಲಿ ಹದಿನಾರು ಭಾಗಗಳಿವೆ. ಅದರಲ್ಲಿ ಬಣ್ಣ ಹಚ್ಚಿದ ಭಾಗಗಳು ಎಂಟು. ಹಾಗಾಗಿ ಸರಿಯಾದ ಉತ್ತರ ಹದಿನಾರನೇ ಎಂಟು, ಡಿ ಆಪ್ಷನ್ ಆಗುತ್ತದೆ. ಇನ್ನು ಏಳನೇದಾಗಿ ನಲವತ್ತೆಂಟರ ಎಲ್ಲ ಅಪವರ್ತನಗಳ ಮೊತ್ತ. ಇಲ್ಲಿ ನಲವತ್ತೆಂಟರ ಅಪವರ್ತನಗಳು ಯಾವ್ಯಾವ ಬರ್ತಾವಂದರೆ ಒಂದು, ಎರಡು, ಮೂರು, ನಾಲ್ಕು, ಆರು, ಎಂಟು, ಹನ್ನೆರಡು, ಹದಿನಾರು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ನಲವತ್ತೆಂಟು. ಇವಷ್ಟನ್ನು ನೀವು ಕೂಡಿಸಿದಾಗ ಬರುವಂತಹ ಮೊತ್ತ ಒಂದೂರ ಇಪ್ಪತ್ತಾರು. ಸರಿಯಾದ ಉತ್ತರ ಸಿ ಆಪ್ಷನ್ ಆಗುತ್ತೆ.
ಇನ್ನು ಎಂಟನೇದಾಗಿ, ಒಂದು ಬಸ್ ಒಂದು ಲೀಟರ್ ಡೀಸೆಲ್ ಬಳಸಿ ಹನ್ನೆರಡು ಕಿಲೋಮೀಟರ್ ದೂರ ಕ್ರಮಿಸುತ್ತದೆ. ಹಾಗಾದರೆ ಆ ಬಸ್ ಒಂದು ಸಾವಿರದ ಇಪ್ಪತ್ತ್ಮೂರು ಲೀಟರ್ ಡೀಸೆಲ್ ಬಳಸಿ ಕ್ರಮಿಸಿದ ದೂರ ಎಷ್ಟು? ಇಲ್ಲಿ ಒಂದು ಸಾವಿರದ ಇಪ್ಪತ್ತ್ಮೂರಕ್ಕೆ ನೀವು ಹನ್ನೆರಡರಿಂದ ಗುಣಾಕಾರ ಮಾಡಿದರೆ ಸರಿಯಾದ ಉತ್ತರ ಹನ್ನೆರಡು ಸಾವಿರದ ಎರಡು ನೂರ ಎಪ್ಪತ್ತಾರು ಕಿಲೋಮೀಟರ್ ಆಗುತ್ತದೆ. ಸರಿಯಾದ ಉತ್ತರ ಡಿ ಆಗುತ್ತೆ. ಇನ್ನು ಒಂಬತ್ತನೆಯದಾಗಿ, ಒಂದು ಆಯತಗಣದಲ್ಲಿರುವ ಅಂಚುಗಳು, ಮುಖಗಳು, ಶೃಂಗಗಳ ಸಂಖ್ಯೆ. ಇಲ್ಲಿ ಅಂಚುಗಳು ಹನ್ನೆರಡಿವೆ ಮತ್ತು ಮುಖಗಳು ಆರು ಇರುತ್ತೆ ಹಾಗೂ ಶೃಂಗಗಳು ಎಂಟು. ಹಾಗಾಗಿ ಸರಿಯಾದ ಉತ್ತರ ಸಿ. ಇನ್ನು ಹತ್ತನೆಯದಾಗಿ, ಒಂದು ಶಾಲೆಯು ಎಲ್ಲ ವಿದ್ಯಾರ್ಥಿಗಳಿಗೆ ಹಂಚಲು ಎಂಬತ್ನಾಲ್ಕು ನೋಟ್ ಪುಸ್ತಕಗಳ ಬಂಡಲ್ಗಳನ್ನು ಪಡೆದುಕೊಂಡಿದೆ. ಒಂದು ಬಂಡಲ್ನಲ್ಲಿ ಇಪ್ಪತ್ತೈದು ಪುಸ್ತಕಗಳಿವೆ. ಪ್ರತಿ ವಿದ್ಯಾರ್ಥಿಗೆ ಒಂದು ಡಜನ್ ಪುಸ್ತಕಗಳು ದೊರೆತರೆ ಆ ಶಾಲೆಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಇಲ್ಲಿ ಸರಿಯಾದ ಉತ್ತರ ಒಂದು ನೂರ ಎಪ್ಪತ್ತೈದು ಆಗುತ್ತೆ. ಇನ್ನು ನೆಕ್ಸ್ಟು ಹನ್ನೊಂದನೇದಾಗಿ, ಕೊಟ್ಟಿರುವ ಚಿತ್ರದಲ್ಲಿ ವ್ಯಾಸ ಮತ್ತು ತ್ರಿಜ್ಯ ಕ್ರಮವಾಗಿ ಎಷ್ಟಿದೆ ಅಂತ ಕೇಳ್ತಿದ್ದಾರೆ ಅವರು. ಇಲ್ಲಿ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ, ಅಲ್ಲಿ ವ್ಯಾಸ ಮತ್ತು ತ್ರಿಜ್ಯ ಇವೆ, ಅದು ಯಾವುದು ಅಂತ ನೀವು ಇಲ್ಲಿ ಕಂಡುಹಿಡಬೇಕಾಗುತ್ತೆ. ಇಲ್ಲಿ ಎಕ್ಸ್ ವೈ ಅನ್ನುವುದು ವ್ಯಾಸ ಆಗುತ್ತೆ, ಅದೇ ರೀತಿಯಾಗಿ ಎಮ್ ಎನ್ ಅನ್ನುವಂಥದ್ದು ಒಂದು ತ್ರಿಜ್ಯ ಆಗುತ್ತೆ. ಹಾಗಾಗಿ ಸರಿಯಾದ ಉತ್ತರ ಬಿ ಆಗುತ್ತೆ. ಇನ್ನು ಹನ್ನೆರಡನೇದಾಗಿ, ಒಂದು ರೈಲು ನಿಲ್ದಾಣದ ಗಡಿಯಾರದಲ್ಲಿ ಸಮಯ ಹದಿನೇಳು ಅನುಪಾತ ಇಪ್ಪತ್ತೆಂಟು ಎಂದು ತೋರಿಸುತ್ತಿದೆ. ಇದನ್ನು ಹನ್ನೆರಡು ಗಂಟೆ ಗಡಿಯಾರದ ಸಮಯದಲ್ಲಿ ವ್ಯಕ್ತಪಡಿಸಿದಾಗ ಇಲ್ಲಿ ಇದರ ಸರಿಯಾದ ಉತ್ತರ ಇಲ್ಲಿ ಹದಿನೇಳು ಅನುಪಾತ ಇಪ್ಪತ್ತೆಂಟಕ್ಕೆ ಹನ್ನೆರಡು ಅನುಪಾತ ಡಬಲ್ ಜೀರೋ, ಇದರಿಂದ ನೀವು ವ್ಯವಕಲನ ಮಾಡಿದರೆ ಸರಿಯಾದ ಉತ್ತರ ಸಿಗುತ್ತೆ ಐದು ಅನುಪಾತ ಇಪ್ಪತ್ತೆಂಟು ಪಿ ಎಮ್, ಐದು ಇಪ್ಪತ್ತೆಂಟು ಪಿ ಎಮ್ ಆಗುತ್ತೆ. ಇನ್ನು ಅದರ ಆಪ್ಷನ್ ಸರಿಯಾದ ಉತ್ತರ ಎ ಆಗುತ್ತೆ. ಇನ್ನು ಹದಿಮೂರನೇದಾಗಿ, ಕೊಟ್ಟಿರುವ ಆಕೃತಿಯಲ್ಲಿ ಎಳೆಯಬಹುದಾದ ಸಮಮಿತಿ ಅಕ್ಷಗಳ ಸಂಖ್ಯೆ. ಇಲ್ಲಿ ಏನಾಗುತ್ತೆ ಅಂದರೆ ಒಂದು ನೇರವಾಗಿ ಸಮನಾಗಿ ಒಂದು ಉದ್ದ ಮತ್ತು ಒಂದು ಅಡ್ಡಕ್ಕೆ ಬರುತ್ತೆ, ಎರಡು ಸಮಮಿತಿ ಅಕ್ಷಗಳು ಬರ್ತವೆ. ಇಲ್ಲಿ ಆಪ್ಷನ್ಸ್ ಸಿ ಆಗುತ್ತೆ. ಇನ್ನು ಹದಿನಾಲ್ಕನೆಯದ್ದು, ಹನ್ನೆರಡು ಚೀಲ ಅಕ್ಕಿಯ ಬೆಲೆ ಆರು ಸಾವಿರದ ಎರಡುನೂರ ನಲವತ್ತು, ಆದರೆ ಅದೇ ರೀತಿಯ ಇಪ್ಪತ್ತೆರಡು ಚೀಲಗಳ ಅಕ್ಕಿಯ ಬೆಲೆ ಎಷ್ಟು? ಇಲ್ಲಿ ಸರಿಯಾದ ಉತ್ತರ ನೋಡಿ, ಆರು ಸಾವಿರದ ಎರಡುನೂರ ನಲವತ್ತಕ್ಕೆ ಇಲ್ಲಿ ನೀವು ಸರಿಯಾದ ಉತ್ತರ ಆಪ್ಷನ್ಸ್ ಯಾವುದಾಗುತ್ತೆ ಅಂದರೆ ಹನ್ನೊಂದು ಸಾವಿರದ ನಾಲ್ಕುನೂರ ನಲವತ್ತಾಗುತ್ತೆ. ನೆಕ್ಸ್ಟು ಇನ್ನು ಇದಕ್ಕೆ ಸಂಬಂಧಪಟ್ಟ ಇಲ್ಲಿ ಹನ್ನೆರಡು ಚೀಲ ಅಕ್ಕಿಯ ಬೆಲೆ ಆರು ಸಾವಿರದ ಎರಡುನೂರ ನಲವತ್ತು, ಆದರೆ ಅದೇ ರೀತಿಯ ಇಪ್ಪತ್ತೆರಡು ಚೀಲ ಅಕ್ಕಿಯ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇದು ಸ್ವಲ್ಪ ಕನ್ಫ್ಯೂಸ್ ಆಗಿರುವಂತಹ ಪ್ರಶ್ನೆ ಆಗಿರುತ್ತೆ. ಇದನ್ನು ನೀವು ಸಿಂಪಲ್ಲಾಗಿ ಯಾವ ರೀತಿ ತಿಳ್ಕೋಬೇಕು? ಇದು ಹನ್ನೆರಡು ಚೀಲ ಅಕ್ಕಿಯ ಬೆಲೆಯನ್ನು ಮೊದಲು ನಾವು ಆರು ಚೀಲ ಅಕ್ಕಿಯ ಬೆಲೆಗೆ ಕನ್ವರ್ಟ್ ಮಾಡ್ಕೋಬೇಕು. ಆರು ಸಾವಿರದ ಎರಡುನೂರ ನಲವತ್ತು ಅದು ಏನಾಗುತ್ತೆ ಅಂದರೆ ಮೂರು ಸಾವಿರದ ಒಂದುನೂರ ಇಪ್ಪತ್ತಾಗುತ್ತೆ. ಇದನ್ನು ನೀವು ಮೂರು ಚೀಲಕ್ಕೆ ಕನ್ವರ್ಟ್ ಮಾಡಿದಾಗ ಒಂದು ಸಾವಿರದ ಐನೂರ ಅರವತ್ತಾಗುತ್ತೆ. ತದನಂತರ ನೀವು ಇದನ್ನೇ ಒಂದು ಚೀಲಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. ಅಂದರೆ ಹದಿನೈದು ನೂರ ಅರವತ್ತಕ್ಕೆ ಮೂರರಿಂದ ಭಾಗಾಕಾರ ಮಾಡಿದರೆ ಐನೂರ ಇಪ್ಪತ್ತು ಬರುತ್ತೆ. ಈ ಐನೂರ ಇಪ್ಪತ್ತಕ್ಕೆ ನೀವು ಇಪ್ಪತ್ತೆರಡರಿಂದ ಗುಣಾಕಾರ ಮಾಡಿದಾಗ ಹನ್ನೊಂದು ಸಾವಿರದ ನಾಲ್ಕುನೂರ ನಲವತ್ತು ಸಿಗುತ್ತದೆ. ಸರಿಯಾದ ಉತ್ತರ ಡಿ ಆಗುತ್ತೆ. ಇನ್ನು ಹದಿನೈದನೇದು ಎಂಟು ಜೀರೋ ಆರು ಎರಡು ಐದು ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ರಚಿಸಬಹುದಾದ ಐದು ಅಂಕಿಯ ಕನಿಷ್ಠ ಸಂಖ್ಯೆ. ಚಿಕ್ಕದು ಕೇಳಿದ್ದಾರೆ ಅವರು, ಹಾಗಾಗಿ ಮೊದಲಿಗೆ ನಾವು ಜೀರೋ ತಗೊಳ್ಬಾರ್ದು. ಮೊದಲನೇದಾಗಿ ಟೂ ಅಂದರೆ two zero five six eight option ಯಾವುದಾಗುತ್ತೆ ಅಂದರೆ ಸಿ ಆಗುತ್ತೆ. ಇನ್ನು ಹದಿನಾರನೆಯದು, ರಮೇಶನ ಬ್ಯಾಂಕ್ ಖಾತೆಯಲ್ಲಿ ಇಪ್ಪತ್ತೆಂಟು ಸಾವಿರದ ಎಪ್ಪತ್ತೈದು ರೂಪಾಯಿ ಹಣವಿದೆ. ಅವನು ಸೋಮವಾರ ಹದಿನೆಂಟು ಸಾವಿರದ ನಾಲ್ಕುನೂರ ಎಪ್ಪತ್ತೈದನ್ನು ಜಮಾ ಮಾಡುತ್ತಾನೆ. ಅವನು ಶುಕ್ರವಾರ ಮೂವತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಹಣವನ್ನು ಖಾತೆಯಿಂದ ತೆಗೆಯುತ್ತಾನೆ. ಹಣ ತೆಗೆದ ನಂತರ ಅವನ ಖಾತೆಯಲ್ಲಿ ಉಳಿದ ಹಣ ಎಷ್ಟು? ಇಲ್ಲಿ ಸರಿಯಾದ ಉತ್ತರ ಹದಿನಾಲ್ಕು ಸಾವಿರದ ಎರಡುನೂರ ಐವತ್ತೈದು ರೂಪಾಯಿ. ಇನ್ನು ಹದಿನೇಳನೇದಾಗಿ ಇಪ್ಪತ್ತೆರಡು ಮೀಟರ್ ಎಪ್ಪತ್ತೊಂದು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಮೀಟರ್ ಮೂವತ್ತು ಸೆಂಟಿಮೀಟರ್ ಇವುಗಳ ಮೊತ್ತ ಎಷ್ಟು? ಇಪ್ಪತ್ತೆರಡು ಮೀಟರ್ ಎಪ್ಪತ್ತೊಂದು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಮೀಟರ್ ಮೂವತ್ತು ಸೆಂಟಿಮೀಟರ್ ಇವುಗಳ ಮೊತ್ತ ಎಷ್ಟು? ಇಲ್ಲಿ ನೀವು ಸಂಕಲನವನ್ನು ಮಾಡಿದಾಗ ಅದರ ಸರಿಯಾದ ಉತ್ತರ ಮೂವತ್ತೇಳು ಮೀಟರ್ ಒಂದು ಸೆಂಟಿಮೀಟರ್ ಸಿಗುತ್ತದೆ. ಇನ್ನು ಹದಿನೆಂಟನೆಯದಾಗಿ ಹದಿಮೂರು ಪಾಯಿಂಟ್ ಏಳು ಐದು ರೂಪಾಯಿ ಪ್ಲಸ್ ಆರು ರೂಪಾಯಿ ಐವತ್ತು ಪೈಸೆ ಇವುಗಳನ್ನು ಸಂಕಲನ ಮಾಡಿದಾಗ ಸಿಗುವಂಥ ಉತ್ತರ ಎಷ್ಟು ಅಂದರೆ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ಪೈಸೆ, ಆಪ್ಷನ್ ಡಿ ಆಗುತ್ತೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಸಾವಿರದ ಒಂಬೈನೂರ ನಲವತ್ತಾರು ಮತ್ತು ಇಪ್ಪತ್ತೆರಡರ ಗುಣಲಬ್ಧವನ್ನು ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳಿದ್ದಾರೆ. ನೀವು ಮೊದಲು ಇದನ್ನು ಗುಣಾಕಾರ ಮಾಡಿದಾಗ ಸಿಗುವಂಥ ಉತ್ತರ ನಲವತ್ತೆರಡು ಸಾವಿರದ ಎಂಟುನೂರ ಹನ್ನೆರಡು ಆಗುತ್ತೆ. ಇದು ಗರಿಷ್ಠ ಅಂದರೆ ನೀವು ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಬೇಕಾಗುತ್ತೆ. ಹೀಗಾಗಿ ಇದರ ಅಂದಾಜು ಎಷ್ಟಾಗುತ್ತೆ ಅಂದರೆ ನಲವತ್ತು ಸಾವಿರ ಆಗುತ್ತೆ ಎ. ಇನ್ನು ಇಪ್ಪತ್ತನೆಯ ಪ್ರಶ್ನೆ, ಒಬ್ಬ ರೈತನಲ್ಲಿ ನ ತೊಂಬತ್ನಾಲ್ಕು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಹಣವಿದೆ. ಅವನು ಸಂತೆಯಲ್ಲಿ ಎಪ್ಪತ್ತ್ಮೂರು ಸಾವಿರದ ಎಂಟುನೂರು ಬೆಲೆಯ ಒಂದು ಜೊತೆ ಎತ್ತುಗಳನ್ನು ಕೊಂಡುಕೊಳ್ತಾನೆ. ಎತ್ತುಗಳನ್ನು ಕೊಂಡುಕೊಂಡ ನಂತರ ಅವನ ಬಳಿ ಉಳಿಯುವ ಹಣ ಎಷ್ಟು? ಉಳಿಯುವಂಥ ಹಣ ಇಪ್ಪತ್ತು ಸಾವಿರದ ಮೂರುನೂರ ಐವತ್ತು ರೂಪಾಯಿಗಳು. ಈ ರೀತಿಯಾಗಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಅವುಗಳ ಉತ್ತರಗಳನ್ನ ನಿಮಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ತಾವು ಕೂಡ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಸರಿಯಾಗಿ ಅಭ್ಯಾಸ ಮಾಡೋದ್ರ ಮೂಲಕ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಅಂಕಗಳನ್ನು ನೀವು ಇಲ್ಲಿ ಗಳಿಸಬಹುದಾಗಿದೆ.